ನೋಡಿರ್ಬೋದು, ನಿಶಾ ಅವರು ಇದೀಗ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಎಸ್ ಹೌದು, ಈಗ ನಿಶಾ ಅವರು ಗಟ್ಟಿಮೇಳ ಬಳಿಕ ಯಾವ ಧಾರಾವಾಹಿಯಲ್ಲಿ ನಡೆಸ್ತಾರೆ ಅಂತ ತುಂಬಾ ಜನರು ಕೂಡ ವೇಟ್ ಮಾಡ್ತಾ ಇದ್ರು. ಅದುವೇ ಅಣ್ಣಯ್ಯ ಎಂಬ ಹೊಸ ಧಾರಾವಾಹಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇದರಲ್ಲಿ ನಿಶಾ ಅವರ ಒಂದು ಮದುವೆಯು ಸಹ ನಡೆಯುತ್ತೆ. ಈ ಒಂದು ಅಣ್ಣಯ್ಯ ಧಾರಾವಾಹಿಯಲ್ಲಿ ಒಬ್ರು ಅಣ್ಣ ಇರ್ತಾರೆ, ನಂತರ ನಾಲ್ಕು ಜನ ತಂಗಿಯರು. ಸೊ ತಂಗಿಯರ ಮದುವೆನ ಮಾಡ್ಬೇಕು ಅಂತ ಅಣ್ಣಯ್ಯ ವೇಟ್ ಮಾಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ಪುರೋಹಿತರಾಗಿರ್ಬೋದು, ಜ್ಯೋತಿಷ್ಯದವರು ಹೇಳ್ತಾರೆ ನಿನ್ನ ಮದುವೆನ ಮೊದಲು ಆಗುತ್ತೆ ಅಂತ. ಅದು ನಿಶಾ ಅವರ ಜೊತೆನೆ. ಇದರಲ್ಲಿ ನಿಶಾ ಅವರು ಕೂಡ ಒಂದು ಪ್ರಮುಖ ಪಾತ್ರವನ್ನ ಮಾಡುತ್ತಿದ್ದು ಫಸ್ಟ್ ಹೀರೋಯಿನ್ ಅಂತಾನೆ ಹೇಳ್ಬೋದು. ನಿಜಕ್ಕೂ ಕೂಡ ಯಾವ ರೀತಿ ಮದುವೆ ನಡೆಯುತ್ತೆ ಕಾದ್ ನೋಡ್ಬೇಕು. ಇತ್ತೀಚೆಗಷ್ಟೇ ಶುರುವಾದಂತ ಧಾರಾವಾಹಿ ಓಪನಿಂಗ್ ಕೂಡ ತುಂಬಾನೇ ಚೆನ್ನಾಗಿ ತಗೊಳ್ತು. ಜೊತೆಗೆ ಒಳ್ಳೆ ರೇಟಿಂಗ್ ಕೂಡ ಈ ಒಂದು ವೀಕ್ ಸಿಕ್ಕಿದೆ. ಬಹಳಷ್ಟು ಜನರಿಗೆ ಇಷ್ಟವಾಗುತ್ತಿದೆ, ನೋಡ್ತಾ ಇದ್ದಾರೆ. ತುಂಬಾನೇ ಬೇರೆ ಧಾರಾವಾಹಿಗಿಂತ ವಿಭಿನ್ನವಾಗಿದೆ ಈ ಧಾರಾವಾಹಿ. ಜೊತೆಗೆ ಒಂದು ನಿಶಾ ಅವರ ನಟನೆ, ಗಟ್ಟಿಮೇಳದಲ್ಲಿ ಇವರ ಒಂದು ನಟನೆಯನ್ನ ನೋಡಿ ಎಂಜಾಯ್ ಮಾಡಿದ್ರು. ಸರಿಸುಮಾರು ನಾಲ್ಕು ವರ್ಷಗಳ ಕಾಲ ಈ ಒಂದು ಧಾರಾವಾಹಿ ಬಂದಿತ್ತು, ಪ್ರತಿಯೊಬ್ರು ಕೂಡ ನೋಡೇ ಇರ್ತಾರೆ. ಇದೀಗ ಅದೇ ರೀತಿಯ ಒಂದು ಧಾರಾವಾಹಿ ಜಾಸ್ತಿ ವರ್ಷಗಳ ಕಾಲ ಬರುತ್ತಾ ಏನು ಕಾದು ನೋಡಬೇಕು. ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಬಂದ್ರೆ ಖಂಡಿತವಾಗಿಯೂ ಕೂಡ ಬಂದೇ ಬರುತ್ತೆ. ಓಪನಿಂಗ್ ಅಂತೂ ಚೆನ್ನಾಗಿದೆ, ನಟಿಸುತ್ತಿದ್ದಾರೆ ಚೆನ್ನಾಗಿ ನಿಶಾ ಅವರು. ಇನ್ನ ಯಾವ ರೀತಿ ಮದ್ವೆ ನಡೆಯುತ್ತೆ, ಅದರಲ್ಲಿ ಏನಾದ್ರೂ ಅಡೆತಡೆಗಳು ಬರುತ್ತಾ, ಟ್ವಿಸ್ಟ್ ಗಳು ಬರುತ್ತಾ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಹೀರೋ ಆಗಿಯೂ ಕೂಡ ಹೊಸದಾಗಿ ವಿಕಾಸ್ ಅವರು ಕೂಡ ತುಂಬಾ ಚೆನ್ನಾಗಿ ನಟಿಸ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಒಂದ್ ಒಳ್ಳೆ ದೊಡ್ಡ ತಾರಾ ಬಳಗವೇ ಇದೆ. ಒಂದು ಜೋಡಿ ಕೂಡ ಕೂಡ ತುಂಬಾನೇ ಚೆನ್ನಾಗಿದೆ. ಒಂದು ಮದುವೆ ಸಂಭ್ರಮ ಯಾವ ರೀತಿ ಇರುತ್ತೆ ಅಂತ ಮುಂದಿನ ದಿವಸಗಳಲ್ಲಿ ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ಮದುವೆ ನಡೆಯೋದಂತೂ ಕನ್ಫರ್ಮ್. ನಿಶಾ ಅವರ ಮದುವೆಯ ಸಂಭ್ರಮ ಜನರಂತೂ ಕಣ್ತುಂಬಿಕೊಳ್ಳೋಕೆ ಕಾಯ್ತಿದ್ದಾರೆ. ಈಗಾಗಲೇ ನಾವು ಧಾರಾವಾಹಿ ಅಂದ್ರೆ ಆ ಗಟ್ಟಿ ಮೇಳದಲ್ಲಿ ಇವರ ಒಂದು ಮದುವೆ ಕಾರ್ಯಕ್ರಮ ನೋಡಿರ್ತೀವಿ. ಈಗ ಮತ್ತೊಂದು ಮದುವೆಯ ಸಂಭ್ರಮ ಈ ಒಂದು ಹೊಸ ಧಾರಾವಾಹಿ ಅಣ್ಣಯ್ಯ ಸೀರಿಯಲ್ ನಲ್ಲಿ ನೋಡಬಹುದು.